ಇಂದ ಬಂದಿದ್ದೀವಿ. ನಾನು ಇಲ್ಲಿ ಬರಬೇಕಾದ ಕಾರಣ, ನಾನು ಹೊರಗಡೆ ಹೋಗಿ ಬಂದಾಗ ನಮ್ಮ ಮನೆ ಭಾಗದಲ್ಲಿ ಒಂದು ಪಾಂಪ್ಲೆಟ್ ಬಿದ್ದಿತ್ತು. ಆ ಪಾಂಪ್ಲೆಟ್ ನೋಡಿದ ತಕ್ಷಣ ಇದನ್ನು ಸ್ವಲ್ಪ ನೋಡಿ ಓದಿದೆ. ಮತ್ತು ಅಕ್ಕೋರಿಗೆ ಫೋನ್ ಮಾಡಿದೆ. ಅಕ್ಕೋರಿಗೆ ಫೋನ್ ಮಾಡಿದ್ರು, ಇಲ್ಲಪ್ಪ ಇಲ್ಲಿ ಇದೆ ಒಂದು ನಂದಶ್ರೀ ಆಪೋಸಿಟ್ಟು ಒಂದು ನಮ್ಮದು ಬ್ರಹ್ಮಕುಮಾರಿ ಟ್ರಸ್ಟ್ ಒಂದು ಇದೆ, ಅಲ್ಲಿ ಬರಬೇಕಂತ ಹೇಳಿದ್ರು. ಆಯ್ತು ಬಂದೆ, ಅವ್ರು ಭೇಟಿಯಾಗಿ ನಾನು ಬರ್ತಾ ಇದ್ದೀನಿ ಆಲ್ರೆಡಿ. ಇವಾಗ ನಾನು 30ನೇ ತಾರೀಕು ಬಂದಿದ್ದು. 30ನೇ ತಾರೀಕಿಂದ ನನಗೆ ಇದು ನನಗೆ ಈಶ್ವರಿ ಇದರಿಂದ ನನಗೆ ತುಂಬ ಜ್ಞಾನೋದಯ ಆಯಿತು. ಮೊದಲಿಗೆ ನಾನು ತುಂಬ ಇದೆಲ್ಲ ಕೇಳಿದ ತಕ್ಷಣ ನನಗೆ ತುಂಬ ಸಂತೋಷವಾಯಿತು. ಆದರೆ ನಿದ್ರೆ ಚೆನ್ನಾಗಿ ಬರ್ತಾ ಇದೆ. ಸತ್ಯವಾಗಿ ಹೇಳ್ತಾ, ಆತ್ಮಸಾಕ್ಷಿ ಹೇಳ್ತಾ ಇದ್ದೀನಿ, ನಿದ್ರೆ ಚೆನ್ನಾಗಿ ಬರ್ತಾ ಇದೆ. ನನಗೊಂಥರ ಉಲ್ಲಾಸ ಥರ ಇದೆ ನನಗೆ ಇಲ್ಲಿ ಬಂದೋದಾಗಿ. ಇಷ್ಟೊಂದು ಹೇಳಿ ಮುಗಿಸ್ತೇನೆ.
ಬನ್ನಿ ಬನ್ನಿ, 2 ನಿಮಿಷ ಗಿಫ್ಟ್ ಕೊಡ್ತಾರೆ. 2 ನಿಮಿಷ ಹೇಳಿ ಏನ್ ಅನಿಸ್ತು ಅಂತ. 2 ನಿಮಿಷ ಹೇಳಿದ್ರೆ ಒಂದು ಇನ್ಸ್ಪಿರೇಷನ್ ಅಲ್ವಾ?
ಓಂ ಶಾಂತಿ. ಓಂ ಶಾಂತಿ. ನನ್ನ ಹೆಸರು ಭೈರಪ್ಪ ಅಂತ. ನಾನು ಕೇರಳಪುರದಿಂದ ಬಂದಿದ್ದೀನಿ. ಇಲ್ಲಿ ಬರಬೇಕಾದ್ರೆ ನಮ್ಮ ಅಣ್ಣವರು ಎಲ್ಲಿಗೆ ಕಾರಣ. ನೀವು ಇಲ್ಲಿ ಬಂದು ಇದರಲ್ಲಿ ಬ್ರಹ್ಮಕುಮಾರಿದಲ್ಲಿ ಭಾಗವಹಿಸಿ ಇದರಲ್ಲಿ ವಿಚಾರಗಳನ್ನು ಹೇಳ್ಬೋದು ಅಂತ ಹೇಳಿದರು. ನಾನು ಇಲ್ಲಿ ಬಂದ ಮೇಲೆ ಕೆಲವೊಂದು ಬಹಳ ಪರಿವರ್ತನೆಗಳು ಆಗಿದ್ದಾವೆ. ಅವನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದರಿಂದ ನನಗೆ ಬಹಳ ಮನಸ್ಸು ಸಂತೋಷ ಆಗ್ತಾ ಇದೆ. ಇನ್ನು ಮುಂದೆ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಹೇಳಿ. ಓಂ ಶಾಂತಿ.
ಬನ್ನಿ. ನಿಮ್ಮ ಹೆಸರು ಹೇಳಿ, ನಿಮ್ಗೆ ಏನ್ ಅನಿಸ್ತು ಒಂದ್ 2 ನಿಮಿಷ.
ನನ್ನ ಹೆಸರು ಮಂಜುನಾಥ್ ಅಂತ. ನಮ್ದಿದೆ ಹೊಸಕೋಟೆಯಿಂದ ಬರ್ತಾ ಇರೋದು.
ಜಗತ್ತಿನ ಎಲ್ಲ ದೇಶಗಳ
ಹೊಸಕೋಟೆಯಿಂದ ಬರ್ತಾ ಇರೋದು. ನಮ್ಮ ಸ್ನೇಹಿತರು ಅಂತ. ಇಲ್ಲಿ ಬಂದ್ರೆ ಅನ್ಸುತ್ತೆ ತುಂಬಾ ಕೋಪ ಕಮ್ಮಿ ಆಗಿದೆ.
ಕೋಪ ನೋಡಿ ಕಡಿಮೆ ಆಗೋದು.
ಯಾರು ಎದುರುಗಡೆ ಜೋರಾಗಿ ಮಾತಾಡೋದು, ನಾವು ಬುದ್ಧಿಲ್ಲ ಮಾತಾಡ್ತಾ ಇದ್ದಾರೆ, ನಾನು ಕರೆಕ್ಟ್ ಆಗಿದ್ದೀನಿ ಅನ್ಸುತ್ತೆ.
ವೆರಿ ಗುಡ್, ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ಟೋಟಲ್ 7 ದಿವಸದ ಕೋರ್ಸ್ ಕೇಳಿದ್ಮೇಲೆ
ಇಲ್ಲ, ಎರಡನೇ ದಿವಸದಿಂದ ನಾನು ಚೇಂಜ್ ಬರ್ತಾ ಇದೆ.
ಎರಡನೇ
ಎರಡನೇ ದಿವಸದಿಂದ ನಾನು ಚೇಂಜ್ ಬರ್ತಾ ಇದೆ. ನನ್ನ ಕೋಪನೇ ಬರ್ತಾ ಇಲ್ಲ. ಯಾರಾದ್ರೂ ಕಿಚ್ಚಾಡ್ತಾ ಇದ್ರೆ ನಾನು ಅಲ್ಲಿರೋದೇ ಇಲ್ಲ. ಏನಕ್ಕೆ ಇವ್ರು ಕಿಚ್ಚಾಡ್ತಾರೆ, ನಾನು ಏನಿಲ್ಲ ಅಂತ. ನಾನು ಅವ್ರ ಜೊತೆ ಕಿಚ್ಚಾಡೋದು ನಾನೇ ಸೈಲೆಂಟ್ ಆಗ್ತೀನಿ.
ನೆಕ್ಸ್ಟ್ ಅಭಿ ಅವರು ಬನ್ನಿ. ನೀವು ಬರ್ಬೇಕು. ಎರಡೇ ನಿಮಿಷ. ಅಭಿ ಅವರು ವೈಟ್ ಡ್ರೆಸ್ ಅಲ್ಲಿ ಬಂದಿದ್ದಾರೆ, ಅದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. ಭಗವಂತನಿಗೆ ಲೈಫ್ ಆದ್ರೆ
ಆಲ್ರೆಡಿ ಜ್ಞಾನದಲ್ಲಿ ಇದ್ದೆ, ನಮ್ಮ ಮಾವನ ಕಡೆಯಿಂದ ಬರ್ತಾ ಇದ್ದೆ, ಸ್ವಲ್ಪ ಡ್ರಾಪ್ ಆಗಿತ್ತು. ಆದ್ರಿಂದ ಇವಾಗ 2 ದಿನ ಕೋರ್ಸ್ ತಗೊಬೇಕು ಅನ್ಸ್ತು. ಅದಕ್ಕೆ ಅವ್ರಿಗೆ ಹೇಳ್ದೆ, ಹೇಳ್ತೀನಿ ಹೋಗೋದ್ರು. ಅವರಿಂದ ನಾನು ಇಲ್ಲಿ ಬಂದೆ.
ಏನ್ ಅನಿಸ್ತು ಅಂತ 2 ನಿಮಿಷ?
ಅದೇ ಅಷ್ಟೇ, ಕೋಪ ಕಮ್ಮಿ ಆಗ್ತಾ ಇದೆ ಇವಾಗ. ಜಾಸ್ತಿ ಕೋಪ ಬರ್ತಾ ಇತ್ತು, ಕಡಿಮೆ ಆಗ್ತಾ ಇದೆ.
ನೋಡಿ, ಜ್ಞಾನ ಕೇಳೋದ್ರಿಂದ ಏನಾಗುತ್ತೆ, ಒಳ್ಳೆ ವಿಚಾರಗಳು ತಲೆ ಒಳಗಡೆ ಹೋಗ್ತಾ ಇದ್ದಂಗೆ ಕೋಪ ತಾಪ ಎಲ್ಲ ಅವಷ್ಟಕ್ಕವೇ ಕಣ್ಮರೆ ಆಗುತ್ತೆ. ಬನ್ನಿ ಬನ್ನಿ, ಗಿಫ್ಟ್ ಇಸ್ಕೊ, ಗಿಫ್ಟ್ ಇಸ್ಕೊ. ಅಕ್ಕ ಬನ್ನಿ. ಎರಡು ಮಾತು ಏನ್ ಅನಿಸ್ತು?
ನಾರ್ಮಲ್ ಆಗಿತ್ತು, ಚೆನ್ನಾಗಿತ್ತು. ನನ್ನ ಹೆಸರು ಬಾಬು ಅಂತ, ನಾನು ಹೊಸಕೋಟೆಯವನು. ತುಂಬಾ ನಾರ್ಮಲ್ ಆಗಿತ್ತು, ಚೆನ್ನಾಗಿತ್ತು.
ನಾನು ಸರಿ, thank you. ಏನ್ ಅನಿಸ್ತು ಅಂತ?
ನಮಸ್ಕಾರ, ನನ್ನ ಹೆಸರು ಪ್ರವೀಣ ಅಂದ್ಬಿಟ್ಟು, ಇಲ್ಲೇ ತಯಾರಾಗಿ ಅಂತ ಇರೋದು. ನನ್ನ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಮನೆಯಲ್ಲಿ ಇರ್ತೇನೆ. ದೇವಸ್ಥಾನಕ್ಕೆ ಹೋಗೋ ಅಭ್ಯಾಸ ಇದೆ. ನನಗೆ ಇಲ್ಲಿ ಬರಬೇಕು ಅಂದ್ರೆ ನನಗೆ ಆಗ್ತಾನೆ ಇರಲಿಲ್ಲ. ಒಮ್ಮೆ ನಮ್ಮ ಮನೆ ಹತ್ರ ಒಬ್ಬರು ರಾಧಿಕಾ ಅಂತ ಇದ್ದಾರೆ ಸರ್, ಅವ್ರು ಹೇಳ್ತಾ ಇದ್ರು, ಬಟ್ ನನ್ಗೆ ದಾರಿ ಆಗಲಿಲ್ಲ. ಆ ಪಾಂಪ್ಲೆಟ್ ಅವ್ರ ಮಗಳ ಕೈಯಿಂದ ಕಳಿಸಿದ್ರು. ನಂಗೆ ತುಂಬಾ ಖುಷಿ ಆಯ್ತು ಬಂದಿದ್ದಕ್ಕೆ. ಒಂಥರ ಮನಸ್ಸಿಗೆ ನೆಮ್ಮದಿ. ಮನೆಯಲ್ಲಿ ಏನೇ ಕೆಲಸ ಮಾಡ್ಬೇಕಾದ್ರೂ ನನಗೆ ಒಂಥರ ದಾರಿ ತೋರಿಸುತ್ತೆ, ಬೆಳಕಿನ ದಾರಿ. ನಾನು ಏನ್ ಮಾಡ್ಬೇಕು ಅಂತ ನಂಗೆ ಅರಿವಾಗುತ್ತೆ. ನಂಗೆ ತುಂಬಾ ಹ್ಯಾಪಿ ಆಗಿದೆ.
ಸರಿ.
ನಮಸ್ಕಾರ, ನನ್ನ ಹೆಸರು ಭಾರತಿ ಅಂತ ಹೇಳ್ಬಿಟ್ಟು ಇಲ್ಲಿ ನಗಾಸರಿ ರೋಡಲ್ಲಿ ಇರೋದು. ನನಗೆ ಒಂದು ಸ್ವಲ್ಪ ಅಂದ್ರೆ ಕಾರ್ಡ್ ನಾವೆಲ್ಲ ಹೋಗಿದ್ವಿ, 2 ಡೇಸ್ ಆಗಿತ್ತು. ಮನೆ ಹತ್ರ ಬರೋಷ್ಟರಲ್ಲಿ ಕಾರ್ಡ್ ಯಾವ್ದಾದ್ರು ಇದೆಯಲ್ಲ ಅಂತ ಹೇಳ್ಬಿಟ್ಟು ಫೋಲ್ಡ್ ಮಾಡಿಬಿಟ್ಟು ಬಿಸಾಕೋಣ ಅಂತ ಹೋದೆ. ಬಟ್ ಏನಿದೆ ನೋಡೋಣ ಅಂತ ಮನ್ಸಿಗೆ ಅನಿಸ್ತು. ಓಪನ್ ಮಾಡಿ ನೋಡಿದೆ. ನೆಕ್ಸ್ಟ್ ಡೇನೆ ಇಲ್ಲಿ ಇದಿತ್ತು, ಕೋರ್ಸ್ ಇತ್ತು. ನನ್ಗೆ ಅದು ನೋಡಿದ ತಕ್ಷಣ ಹೋಗ್ಬೇಕು ಅಂತ ಅನಿಸ್ತು. ಅದು ಬಟ್ ಇದು ಮಿಸ್ ಮಾಡ್ಕೊಂತ ಇದೆಯಲ್ಲ, ನಾನು ಕಾರ್ಡ್ ಬಿಸಾಕ್ಬಿಟ್ಟು ಅಂತ ಹೇಳ್ಬಿಟ್ಟು ತಿರುಗಿ ಫೋನ್ ಮಾಡಿದೆ. ಅಲ್ಲಿ ನಡೀತಿದೆ ನೀನು ಅವತ್ತೇ 8:30 ಆಗ್ಬಿಟ್ಟಿತ್ತು. ಫೋನ್ ಮಾಡಿದೆ, ನಡೀತಿದೆ ನೀವು ಬನ್ನಿ ಅಂದ್ರು. ನಾನು ಹೇಗಿದೆ ಹಾಗೆ ಬಂದೆ. ಬಂದ್ಮೇಲೆ ಕೆಲವೊಂದು ಪ್ರಾಬ್ಲಮ್ಸ್ ಇತ್ತು. ತುಂಬಾ ಸಮಾಧಾನವಾಗಿದ್ದೀನಿ, ಎಲ್ಲ ಮುಗಿತೆ.
ವೆರಿ ಗುಡ್, ತುಂಬಾ ಸಮಾಧಾನ.
Thank you. ತುಂಬಾ ಸಮಾಧಾನ ಸಿಕ್ಕಿದೆ ನನಗೆ.
ವೆರಿ ಗುಡ್. ನೆಕ್ಸ್ಟ್ ಬನ್ನಿ ಅಕ್ಕ. ನೀವು ಇಸ್ಕೊಬನ್ನಿ. ಬನ್ನಿ. ಮತ್ತೆ ಕೆಲವರೆಲ್ಲ ಒಳ್ಳೆ ಚೆನ್ನಾಗಿ ಬರ್ದಿದ್ದೀರಾ ಆತ್ಮದ ಬಗ್ಗೆ. ನಾವೇನ್ ಸಮಾನ ಕೊಟ್ಟಿದ್ವಿ, ಅವರು ಕೂಡ ಮುಂದೆ ಬನ್ನಿ, ಅವ್ರಿಗೂ ಗಿಫ್ಟ್ ಇದೆ.
ಎಲ್ರಿಗೂ ನಮಸ್ಕಾರ. ನಮ್ಗೆ ಇಲ್ಲಿ ಗೊತ್ತಿಲ್ಲ, ಇಲ್ಲಿ ಬಂದ್ರೆ ಮನೇಲಿ ಜಾಸ್ತಿ ಪ್ರಾಬ್ಲಮ್, ಇಲ್ಲಿ ಬಂದ್ರೆ ಅಕ್ಕ ಒಳ್ಳೆ ಮಾಡ್ತಾರೆ ಅಂತ ಇಲ್ಲಿ ಕರೆದ್ರು.
ನಾವು ಬರ್ತೀವಿ. ಓಂ ಶಾಂತಿ.
ಎಲ್ರಿಗೂ ಕೊನೆಯಲ್ಲಿ ಅಣ್ಣವರು ಪ್ರಸಾದ ಕೊಡ್ತಾರೆ. ನೈವೇದ್ಯ ಇಟ್ಮೇಲೆ ಈಗ ಯಾರೆಲ್ಲ ಹೆಚ್ಚಿಗೆ ಬರ್ತಿದ್ದೀರಾ, ಡೈಲಿ ಬರ್ತಿದ್ದೀರಾ, ಅವರೆಲ್ಲರೂ ಬನ್ನಿ, ಅವ್ರಿಗೂ ಒಂದೊಂದು ಗಿಫ್ಟ್ ಕೊಡ್ತಾರೆ. ಹೋಮ್ವರ್ಕ್ ಅಂತ ಕೊಟ್ಟಿದ್ವಲ್ಲ, ಅವ್ರಿಗೆಲ್ಲ ಒಂದೊಂದು ಅಣ್ಣವ್ರ ಕಡೆಯಿಂದ ಪೆನ್. ಏನೇನ್ ಬರ್ತಿದ್ರೆ ಹೇಳಿ.
ನಾನು ಮಹಾನ್ ಆತ್ಮ ಆಗಿದ್ದೇನೆ.
ಅದನ್ನ ಎಷ್ಟು ಸಲ ಬರ್ತಿದ್ದಾರೆ?
1840.
1800 ಸಲ ನಾನು ಮಹಾನ್ ಆತ್ಮ ಅಂತ ಬರ್ತಿದ್ದಾರೆ. ಬನ್ನಿ
1800.
ಕೊಡಿ. ನಾನು 1700 ಸಲ ಬರ್ತಿದ್ದಾರೆ ಮಹಾನ್ ಆತ್ಮ ಅಂತ ಹೇಳಿ. ನಾನು ಪವಿತ್ರ ಆತ್ಮ ಅಂತ ಎಷ್ಟು ಸಲ ಬರ್ತಿದ್ದೀನಿ?
ನೀನು ಯಾವಾಗ ಬರ್ದಿರೋದು?
1300 ಸಲ ಬರ್ತಿದ್ದೀನಿ.
ಎಷ್ಟು ಬರ್ತಿ
ಬನ್ನಿ,
ಹೇಳು.
ಏನಂತ ನಾನು ಆತ್ಮ ದೇವಾತ್ಮ ಅಂತ ಎಷ್ಟು ಸಲ ಬರ್ತೀನಿ? 1200 ಸಲ ಬರ್ತೀನಿ.
ಓಡು ಓಡು ಬೇಗ
ಯಾವ ಸಿಕ್ಕಿಲ್ಲ ಅಣ್ಣ, ಪೆನ್ ಡಬಲ್ ಸಲ ಸಿಕ್ಕಿತ್ತು. Very good.
ಓಡು ಬಾ.
ಇರ್ಲಿ, ಇಟ್ಕೊಳ್ಳಿ ಇಟ್ಕೊಳ್ಳಿ. ಓಕೆ, ಬಾಕಿ ಹಳಬರಿಗೆಲ್ಲ ಕೋರ್ಸ್ ರಿವೈಸ್ ಆಯಿತು, ಹೊಸಬರಿಗೆಲ್ಲ ಕೂಡ ಜ್ಞಾನ ಸಿಕ್ತು. 9 ಆತ್ಮಗಳು ಈ ಒಂದು ಜ್ಞಾನದಲ್ಲಿ ಬಂದಿದ್ದಾರೆ. ಟೋಟಲ್ 40ರಿಂದ 50 ಜನ ಕೇಳಿದ್ದಾರೆ ಕೋರ್ಸು. ಅವ್ರು ಕೆಲವರು ಬಂದಿಲ್ಲ, ಮಕ್ಕಳು ಕೂಡ ಕೇಳಿದ್ದಾರೆ. 9 ಆತ್ಮಗಳು ಇವತ್ತು ಜ್ಞಾನದಲ್ಲಿ ಬಂದಿದ್ದಾರೆ. ಈಗ ಉಪಸ್ಥಿತ 30ರಿಂದ 40 ಡೈಲಿ ಕೇಳ್ತಾರೆ ಟೋಟಲ್. ಹೊಸಬರು ಕೆಲವರು ಬಂದಿಲ್ಲ, ಕೆಲವರು ಇದು
ಎಲ್ಲರೂ ಬಂದಿದ್ರು. ಇದರಲ್ಲಿ ಯಾರು ಹೊಸದಾಗಿ 7 ದಿವಸ ಹೇಳಿದ್ಯಾರು ಕೈಯಲ್ಲಿ?
ಹೊಸ ಹೊಸದಾಗಿ ಬಂದಿರೋದು.
ಹೊಸೊಬ್ಬರು ಬಂದಿರೋದು ಇಷ್ಟೇನಾ?
9 ಜನ ಇದ್ದೀವಿ ಹೊಸಬರು. ಜ್ಞಾಪಕ ಆಗ್ತಾ ಇದೆ. ನವರತ್ನಗಳು.
ಈಗ ನೀವು ಹೊಸೊಬ್ಬರು ಬಂದಿರೋರಿಗೆ ಕೇಳಿದ್ದೀರಾ, ಇವತ್ತು ನಿನ್ನೆಗೆ ಕಂಪ್ಲೀಟ್ ಆಯ್ತಲ್ವಾ ಇವತ್ತು?
ನಿನ್ನೆ
ಅಂದ್ರೆ ರೆಗ್ಯುಲರ್ ಆಗಿ ಕ್ಲಾಸ್ ಕೇಳಬೇಕು ಅಂತ ಅನಿಸ್ತಾ ಇದೆ ಅಥವಾ ಯಾವುದೋ ವಾರಕ್ಕೊಂದಿನ ಬರೋಣಪ್ಪ ಅನಿಸ್ತಾ ಇದೆ?
ದಿನಾ ಬರೋಣ ಅನ್ಸ್ತದೆ.
ರೆಗ್ಯುಲರ್ ಆಗಿ ಬರಕ್ಕೆ ಯಾರಿಗೆ ಇಷ್ಟ ಇದೆ?
ಡೈಲಿ ಬರ್ಬೇಕು, ಮಿಸ್ಸೇ ಮಾಡಂಗಿಲ್ಲ.
ಯಾಕಂದ್ರೆ ಸ್ವಲ್ಪ ಒಂದು ವರ್ಷನಾದ್ರೂ ನೀವು ರೆಗ್ಯುಲರ್ ಆಗಿ ಕೇಳಿದ್ರಿ, ಪಾಯಿಂಟ್ಗಳು ಚೆನ್ನಾಗಿ ಫಿಟ್ ಆಗುತ್ತೆ. ಆಮೇಲೆ ಬೇಕಾದ್ರೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೊಳ್ಳಿ. ಆದ್ರೆ ಸ್ಟಾರ್ಟಿಂಗ್ ಅಲ್ಲಿ ಮಿಸ್ ಮಾಡದೇನೆ ಬನ್ನಿ. ಯಾಕಂದ್ರೆ ನೀವು ಸ್ವಲ್ಪ ದಿವಸ ವಿದ್ಯಾಭ್ಯಾಸ ಕಂಟಿನ್ಯೂಸ್ ಆಗಿ ಇದ್ರೇನೆ ಅದು ಮೈಂಡಲ್ಲಿ ಚೆನ್ನಾಗಿ ಕುತ್ಕೊಳ್ಳೋದು.
ಇಲ್ಲಾಂದ್ರೆ ಈ ವಿದ್ಯಾಭ್ಯಾಸ ಏನಾಗ್ಬಿಡುತ್ತೆ, ಮರ್ತೋಗ್ಬಿಡ್ತದೆ. ಕಾರ್ಯ ವ್ಯವಹಾರಗಳಲ್ಲಿ, ಮನೆ ಕೆಲಸಗಳಲ್ಲಿ, ಸಂಬಂಧಗಳನ್ನ ನಿಭಾಯಿಸೋದ್ರಲ್ಲಿ ಈ ವಿಚಾರಗಳೇ ಮರ್ತೋಗ್ಬಿಡುತ್ತೆ. ಆ ಥರ ಆಗ್ಬಾರ್ದು. ಅದರಿಂದ ರೆಗ್ಯುಲರ್ ಆಗಿ 1 ಅವರ್ ಟೈಮ್ ಕೊಟ್ಟು ಡೈಲಿ ಕ್ಲಾಸಿಗೆ ಬಂದ್ರೆ ನಿಮಗೆ ತುಂಬ ಚೆನ್ನಾಗಿ ಇನ್ನು ಜ್ಞಾನ ಅರ್ಥ ಆಗುತ್ತೆ. ಸಂಸಾರ ಹೇಗೆ ನಿಭಾಯಿಸೋದು, ಸಂಬಂಧಗಳನ್ನ ಹೇಗೆ ನಿಭಾಯಿಸೋದು, ವ್ಯವಹಾರಗಳನ್ನ ಹೇಗೆ ಮಾಡೋದು, ಹೇಗೆ ಎಲ್ಲರ ಜೊತೆಯಲ್ಲೂ ನಾವು ವ್ಯವಹರಿಸ್ಬೇಕು, ಇದೆಲ್ಲ ತಿಳುವಳಿಕೆ ಬರುತ್ತೆ. ಅಷ್ಟು ಬಂದ್ರೆ ನಮ್ಮ ಜೀವನ ಇನ್ನೂ ಚೆನ್ನಾಗಿ ಕೂಸ್ಕೋಬೋದು, ಇನ್ನೂ ಚೆನ್ನಾಗಿ ನಿಭಾಯಿಸ್. ಅದರಿಂದ ಯಾರು ಸಹ ಮಿಸ್ ಮಾಡಿ ಸತ್ಯ ಅರ್ಥ ಬಂದ್ರೆ ತುಂಬಾ ಒಳ್ಳೆಯದು. ಇದು ಪಾಠ ರೆಗ್ಯುಲರ್ ಆಗಿ ಕೇಳುವಂತ ಪಾಠ. ಭಗವಂತನೇ ಬಂದು ಕಲಿಸ್ತಾ ಇಲ್ಲ. ನಾವು ಜನ್ಮ ಜನ್ಮಾಂತರದಿಂದ ಏನ್ ಮಾಡಿದ್ವಿ, ಭಗವಂತನ ಪೂಜಿಸ್ಕೊಂಡು ಕೇಳ್ಕೊಂಡು ಬಂದ್ವಿ, ಅಪ್ಪ ಭಗವಂತ ಯಾವಾಗಪ್ಪ ಬರ್ತೀಯ ನೀನು, ಯಾವಾಗ ನನ್ನ ದಾರಿ ತೋರಿಸ್ತೀಯ, ಸತ್ಯ ಅರಿವಾಗುತ್ತೆ, ನನ್ನ ಸಮಾಧಾನ, ನೆಮ್ಮದಿ, ಶಾಂತಿ, ಸುಖ ಯಾವಾಗ ಸಿಗುತ್ತೆ ಅಂತ ಕಾಯ್ಕೊಂಡು ಬಂದಿರುವಂತ ನಾವೆಲ್ಲ. ಈಗ ಭಗವಂತನೇ ಬಂದು ಆ ಎಲ್ಲ ಪ್ರಾಪ್ತಿಗಳನ್ನ ಕೊಡ್ಲಿಕ್ಕೋಸ್ಕರ ಶಿಕ್ಷಣ ಕೊಡ್ತಿದ್ದಾರೆ ಅಂದ್ರೆ ಅವರ ಶಿಕ್ಷಣವನ್ನ ಒಂದು ದಿವಸ ಮಿಸ್ ಮಾಡದೆ ಕೇಳೋದ್ರಿಂದ ಆತ್ಮದಲ್ಲಿ ಅವೆಲ್ಲ ಪ್ರಾಪ್ತಿ ಸಿಗುತ್ತೆ. ನಾವು ಮಿಸ್ ಮಾಡಿದ್ರೆ ಈಗ MBBS doctor ಆಗ್ಬೇಕು, ವಿದ್ಯೆ ಕಲಿಬೇಕು, ಹೋಗ್ತಾರೆ. ವಾರಕ್ಕೆ ಒಂದ್ ದಿವಸ ಕಲಿತಾರೆ, ರೆಗ್ಯುಲರ್ ಹೋಗ್ತಾರೆ. ಏನ್ ಮಾಡ್ತಾರೆ? ಕಾಲೇಜಿಗೆ ವಾರಕ್ಕೆ ಒಂದ್ ದಿವಸ ಹೋದ್ರೆ ಅವ್ರು ಡಾಕ್ಟರ್ ಆಗ್ತಾರಾ? ಆಗ್ತಾರ? ಆಗಲ್ಲ ತಾನೆ. ಅದು ಎಷ್ಟು 5 ವರ್ಷ ಕೋರ್ಸ್ ಅಂತ ಇರುತ್ತೆ. 5 ವರ್ಷನೂ ಒಂದು ದಿನನೂ ಮಿಸ್ ಮಾಡದೆ ಅವ್ರು ಕಲ್ತ್ರೇನೆ ಡಾಕ್ಟರ್ ಆಗೋದು. ವಾರಗಟ್ಟಲೆ 15 ದಿವಸಗಟ್ಟಲೆ ಮಿಸ್ ಮಾಡಿದ್ರೆ ಅಲ್ಲಿ ಏನಂತ, ಡಾಕ್ಟರ್ ಪದವಿಗೆ ಯೋಗ್ಯ ಅಲ್ಲಪ್ಪ, ನೀನು ವಿದ್ಯೆ ಕಲಿಯಕ್ಕೆ ಯೋಗ್ಯನಲ್ಲ, ನೀನು ಮನೇಲೆ ಕೂತ್ಕೊ ಅಂತ. ಹಾಗೆ ಪರಮಾತ್ಮ ನಮಗೆ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು, ಆರೋಗ್ಯ, ಐಶ್ವರ್ಯ ಕೊಡ್ಲಿಕ್ಕೋಸ್ಕರ ವಿದ್ಯೆ ಕಲಿಸ್ತಾರೆ ಅಂದ್ರೆ ಆ ವಿದ್ಯೆ ನಾವೇನ್ ಮಾಡ್ಬೇಕು? ದಿನಾನು ಕಲಿಬೇಕು, ವಾರಕ್ಕೊಂದ್ ದಿವಸ ಕಲಿಬೇಕು? ಅವರೇ ಮಾಡಿರುವ ಶಾಲೆ ಇದು. ನಾವು ಮನುಷ್ಯರಂತೂ ಮಾಡಕ್ಕಾಗಲ್ಲ, ನಾವು ಮನುಷ್ಯ ಮಾಡೋದು ಇಲ್ಲ. ಭಗವಂತನೇ ಸ್ಥಾಪನೆ ಮಾಡಿರುವಂತ ವಿಶ್ವವಿದ್ಯಾಲಯ. ಅದಕ್ಕೆ ಹೆಸರೇನು? ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ, ಈಶ್ವರನ ವಿಶ್ವವಿದ್ಯಾಲಯ, ಪರಮಾತ್ಮನೇ ಸ್ಥಾಪನೆ ಮಾಡಿರೋ ವಿದ್ಯಾಲಯ. ಈ ವಿದ್ಯಾಲಯದಲ್ಲಿ ಕಲಿತಂತ ಮಾನವರು ಮಾನವನಿಂದ ದೇವತ್ವವನ್ನು ಪಡ್ಕೊಳ್ತಾರೆ. LLB ಹೋದ ವಿಶ್ವವಿದ್ಯಾಲಯದಲ್ಲಿ ಹೋದ ಮಾನವ ಲಾಯರ್ ಆಗ್ತಾರೆ ಅಲ್ವಾ? MBBS ವಿದ್ಯಾಲಯ ಹೋದ ಡಾಕ್ಟರ್ ಆಗ್ತಾರೆ. ಇಂಜಿನಿಯರಿಂಗ್ ಕಾಲೇಜಿಗೆ ಹೋಗೋರು ಪರಮೇಶ್ವರಿಂದ ದೇವತೆಗಳಾಗ್ತಾರೆ. ಇಂಥ ಒಂದು ಶ್ರೇಷ್ಠ ಹೈಯೆಸ್ಟ್ ಪದವಿಯನ್ನ ಪರಮಾತ್ಮ ಕೊಡ್ತಾರೆ ಅಂದ್ರೆ ನಾವು ಮಿಸ್ ಮಾಡ್ಕೊಂಡ್ರೆ ಹೆಂಗಿರುತ್ತೆ?
ಸಿಗೋಕ್ ಸಾಧ್ಯ ಇಲ್ಲ. ಇಲ್ಲಿ ಭಗವಂತ ಏಜ್ ಲಿಮಿಟ್ ಇಲ್ಲ. ತಿಳುವಳಿಕೆ ಇರೋ ಮಕ್ಕಳಿಂದ ಹಿಡಿದು ವೃದ್ಧ ಮಾನವನವರೆಗೂ ವಿದ್ಯಾಭ್ಯಾಸ ಕಲಿಯೋದಕ್ಕೆ ಈ ಅವಕಾಶ ಇದೆ. ಲೌಕಿಕದ ವಿದ್ಯೆ ಅಂದ್ರೆ ಅದೊಂದು ಏಜ್ ಲಿಮಿಟ್, ಆ ಏಜ್ ವರೆಗೆ ಮಾತ್ರ ಕಲಿಬೋದು, ಆಮೇಲೆ ಪಾಠ ಯಾರು ಹೇಳ್ಕೊಡಲ್ಲ, ಹೌದಲ್ಲ? 50 ವರ್ಷ ಆದ್ರೆ MBBS doctor ಓದ್ತೀನಿ ಸೀಟ್ ಕೊಡ್ತಾರಾ? ಕೊಡಲ್ಲ ಅಲ್ವಾ? ಕರೆಕ್ಟ್? ಅದರಿಂದ ಈ ವಿದ್ಯೆಯನ್ನ ಏಜ್ ಲಿಮಿಟ್ ಇಲ್ದಿರೆ, ಯಾವುದೇ ತಾರತಮ್ಯಗಳಿಲ್ದಿರೆ, ಯಾವುದೇ ರೀತಿ ವರ್ಣಭೇದ, ವರ್ಗಭೇದ, ಯಾವ ಭೇದ ಭಾವ ಇಲ್ಲದೆ ಪರಮಾತ್ಮ ನಮಗೆ ಪಾಠ ಕೊಡ್ತಾರೆ ಅಂದ್ರೆ ಈ ಪಾಠವನ್ನು ನಾವು ಎಷ್ಟು ಚೆನ್ನಾಗಿ ಕಲ್ತ್ಕೊಳ್ತೀವಿ, ಈ ಪಾಠವನ್ನು ನಾವು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀವಿ, ನಮ್ಮ ಜೀವನದಲ್ಲಿ ಆ ವಿದ್ಯೆಯನ್ನು ಶಿಕ್ಷಣವನ್ನು ಅಳವಡಿಸ್ಕೊಳ್ತೀವಿ, ಅಷ್ಟು ನಮ್ಮ ಜೀವನ ಸುಖಮಯ. ಓಕೆನಾ? ನಮ್ಮ ಶುಭ ಆಶಯ, ಶುಭ ಆಶೀರ್ವಾದ ಇದೆ. ನಾವೆಲ್ಲರೂ ರೆಗ್ಯುಲರ್ ಆಗಿ ಭಗವಂತನ ಶಿಕ್ಷಣವನ್ನು ಕಲಿತು ಎಲ್ಲರೂ ಸುಖಿಯಾಗಿ, ಎಲ್ಲರೂ ಚೆನ್ನಾಗಿರಿ, ಎಲ್ಲರೂ ಖುಷಿಯಾಗಿರಿ ಅಂತ ನಮ್ಮ ಶುಭ ಆಶಯ. ಓಂ ಶಾಂತಿ.
ಅಕ್ಕ ಅವರು.